ಪರಶುರಾಮನ ಪಾಪ ಕಳೆದ ಪುಣ್ಯಕ್ಷೇತ್ರವಿದು, ರಾಮೇಶ್ವರ ದೇವ ನೆಲೆಸಿದ ದಿವ್ಯ ಕ್ಷೇತ್ರವಿದು. ಪರಶುರಾಮನ ಪಾಪ ಕಳೆದ ಪುಣ್ಯಕ್ಷೇತ್ರವಿದು, ರಾಮೇಶ್ವರ ದೇವ ನೆಲೆಸಿದ ದಿವ್ಯ ಕ್ಷೇತ್ರವಿದು. ರಾಮೇಶ್ವರ ರಾಮೇಶ್ವರ ತೀರ್ಥಹಳ್ಳಿಯ ಕ್ಷೇತ್ರದೊಡೆಯ ರಾಮೇಶ್ವರನೇ, ತುಂಗ ತೀರದಿ ನೆಲೆಯ ನಿಂತ ರಾಮೇಶ್ವರನೇ. ವರುಷದಲ್ಲಿ ಎರಡು ಬಾರಿ ರಥವನೇರುವನು, ಭಕ್ತ ಜನರ ಮೊರೆಯ ಕೇಳಲು ಧರೆಗೆ ಇಳಿದವನು. ಬಿಲ್ವ ಪತ್ರೆ ಶುದ್ಧ ಭಕ್ತಿಗೆ ಒಲಿಯುವ ಒಡೆಯ, ಬಿಲ್ವ ಪತ್ರೆ ಶುದ್ಧ ಭಕ್ತಿಗೆ ಒಲಿಯುವ ಒಡೆಯ, ಕಾವಲಾಗಿ ಕಾಯುತಿಹನು ನಮ್ಮ ಈ ಧರೆಯ. ರಾಮೇಶ್ವರ ರಾಮೇಶ್ವರ ತೀರ್ಥಹಳ್ಳಿಯ ಕ್ಷೇತ್ರದೊಡೆಯ ರಾಮೇಶ್ವರನೇ, ತುಂಗ ತೀರದಿ ನೆಲೆಯ ನಿಂತ ರಾಮೇಶ್ವರನೇ.
ಬೆಳಗುತ್ತಿರುವ ಬೆಳಕಿನಂತೆ ಬದುಕ ಬೆಳಗಿಸು ನೀ, ಮನುಜ ಕುಲದ ಸತ್ಯ ಮಾರ್ಗದಿ ನಿತ್ಯ ನಡೆಸುತ್ತ ನೀ. ರಾಮೇಶ್ವರ ಎಂಬ ನಾಮ ಜಪಿಸುತ್ತಾ ಇರಲು, ರಾಮೇಶ್ವರ ಎಂಬ ನಾಮ ಜಪಿಸುತ್ತಾ ಇರಲು, ಕೈಲಾಸವೇ ಕಣ್ಣ ಮುಂದೆ ತೆರೆದು ನಿಂತಿರಲು. ರಾಮೇಶ್ವರ ರಾಮೇಶ್ವರ, ತೀರ್ಥಹಳ್ಳಿಯ ಕ್ಷೇತ್ರದೊಡೆಯ ರಾಮೇಶ್ವರನೇ, ತುಂಗ ತೀರದಿ ನೆಲೆಯ ನಿಂತ ರಾಮೇಶ್ವರನೇ. ಪರಶುರಾಮನ ಪಾಪ ಕಳೆದ ಪುಣ್ಯಕ್ಷೇತ್ರವಿದು, ರಾಮೇಶ್ವರ ದೇವ ನೆಲೆಸಿದ ದಿವ್ಯ ಕ್ಷೇತ್ರವಿದು. ಪರಶುರಾಮನ ಪಾಪ ಕಳೆದ ಪುಣ್ಯಕ್ಷೇತ್ರವಿದು, ರಾಮೇಶ್ವರ ದೇವ ನೆಲೆಸಿದ ದಿವ್ಯ ಕ್ಷೇತ್ರವಿದು. ರಾಮೇಶ್ವರ ರಾಮೇಶ್ವರ, ತೀರ್ಥಹಳ್ಳಿಯ ಕ್ಷೇತ್ರದೊಡೆಯ ರಾಮೇಶ್ವರನೇ, ತುಂಗ ತೀರದಿ ನೆಲೆಯ ನಿಂತ ರಾಮೇಶ್ವರನೇ.
ವಾಗಡದ ರಾಮೇಶ್ವರ ಮೊದಲು ಊರೊಳಗಡೆ ವರದರಾಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ನೆಲೆಸಿದ್ರು. ಕಾರಣಾಂತರಗಳಿಂದ ಅಂದರೆ ಅಲ್ಲೇನೋ ವ್ಯತ್ಯಾಸ ಆಗಿ, ದೇವಸ್ಥಾನದೊಳಗಡೆ ವ್ಯತ್ಯಾಸ ಆಗಿ ಅಲ್ಲಿಂದ ಇಲ್ಲಿ ಕಾಡು, ಮೊದಲು ಇದು ಕಾಡಾಗಿತ್ತು, ಇಲ್ಲಿ ಬಂದು ಸ್ವಾಮಿ ನೆಲೆಸಿದ. ನಮ್ಮ ದೇವರು ರಾಮೇಶ್ವರ ಇಲ್ವಲ್ಲಪ್ಪ, ಇಲ್ಲಿ ಭಿನ್ನ ಆಗ್ಬಿಟ್ಟಿದೆಯಲ್ಲಪ್ಪ ದೇವಸ್ಥಾನ ಅಂತ ನಮ್ಮ ಹಿರಿಯರು ವ್ಯಥೆ ಪಡ್ತಾ ಇರ್ಬೇಕಾದ್ರೆ ಒಬ್ಬ ಮುಸ್ಲಿಂ ವ್ಯಕ್ತಿ, ಇಲ್ಲ ನಮ್ಮ ಹಸು ಕಾಡಲ್ಲಿ ಯಾವುದೋ ಹುತ್ತಕ್ಕೆ ಹಾಲು ಕೊಡ್ತಾ ಇದೆ, ಅಲ್ಲಿರ್ಬೋದು ನಿಮ್ಮ ದೇವರನ್ನು ಕಣೆ ಕೇಳಿ ಅಂತ ಹೇಳಿದಾಗ, ಕಣೆ ಕೇಳಿದಾಗ ಇಲ್ಲಿ ನಮ್ಮ ದೇವರಿದ್ದಾನೆ ಅಂತ ಗೊತ್ತಾಯಿತು. ಆಗ ನಮ್ಮ ಹಿರಿಯರು ನಾಲ್ಕು ಕಲ್ಲೆತ್ತಿ ಇಲ್ಲಿ ನಮ್ಮ ಪೂಜೆ ಮಾಡ್ಕೊಂಡಿದ್ರು. ಅದ ನಂತರ ಅರವತ್ತೇಳು ಅರವತ್ತೆಂಟರಲ್ಲಿ ನಮ್ಮ ತಾತನು ಚಿಕ್ಕದೊಂದು ಗುಡಿ ಕಟ್ಟಿದ್ದ. ಅದಾದಮೇಲೆ ಎರಡು ಸಾವಿರದ ಹದಿನೈದು ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಈಗ ನ ಈ ಮ ದೇವಸ್ಥಾನನ ನಮ್ಮ ಹಿರಿಯರೆಲ್ಲ ಸೇರಿ, ನಮ್ಮ ಇವರೆಲ್ಲ ಸೇರಿಕೊಂಡು, ಸಮಕಾಲೀನವರೆಲ್ಲ ಸೇರಿಕೊಂಡು ಈ ದೇವಸ್ಥಾನ ಕಟ್ಟಿದ್ದೀರಿ. ಆಗಲೇ ಒಂದು ಕೋಟಿಯಷ್ಟು ಖರ್ಚಾಗಿದೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ. ನಾವೊಂದು ಸ ಇದು ಮಾಡ್ಕೊಂಡು ಸಂಘ ಮಾಡ್ಕೊಂಡಿದ್ದೀರಿ. ಆ ಸಂಘಕ್ಕೆ ಬೈತಿ ರಾಮಣ್ಣ ಅಂತ ಅಧ್ಯಕ್ಷರು, ಇವರು ಕಾಜ ಕಾರ್ಯದರ್ಶಿಗಳು ವೆಂಕಟೇಶಪ್ಪ ಅಂತಂದ್ಬಿಟ್ಟು ಖಜಾನ್ಸಿಗಳು. ಹೊಂದಾಣಿಕೆಯಿಂದ ನಡ್ಕೊಂಡು ಹೋಗ್ತಾಯಿದೆ. ಈಗ ನಮ್ಮ ಸಂಘದಲ್ಲಿ ಮೂವತ್ತೈದು ಲಕ್ಷ ಅಮೌಂಟು ಇದೆ. ನಾವು ಅನ್ಯೋನ್ಯದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಆರು ಐದು ಜನ ನಾವು ಅಣ್ಣ ತಮ್ಮಂದಿರುಗಳು. ಐದು ಜನದಲ್ಲಿ ಒಂದು ಬ ಬತ್ತೇಶ್ವರ, ಬಿದಿರಳ್ಳಿ ಬತ್ತೇಶ್ವರ, ವಾಗಡದ ರಾಮೇಶ್ವರ, ವ ವದಲೇಶ್ವರ, ಸಿದ್ದೇಶ್ವರ ಮತ್ತು ರಾಮೇಶ್ವರ ಅಂತ ತಾವರೆಕೆರೆಯಲ್ಲಿ ಈ ಐದು ಜಾಗದಲ್ಲೂ ನೆಲೆಸಿದ್ದಾರೆ ಐದು ಜನನು. ಇಷ್ಟು ನಮ್ಮ ಕತೆ.
ಕಾರ್ಯದ ಇದರಲ್ಲಿ ನವರಾತ್ರಿ ಪೂಜೆಯಲ್ಲಿ ನವರಾತ್ರಿ ಪೂಜೆಗಳನ್ನು ಸ್ಟಾರ್ಟ್ ಮಾಡಿದ್ದೀರಿ. ಒಂಬತ್ತು ದಿವಸನೂ ನಾವು ಒಂದೇ ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ಪೂಜೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ.
ಹಿಂದೆ ಹಿಂದೆ ನಿಲ್ಸವ್ರನ್ನ.
ಇದೇ ನಮ್ಮ ಕಾರ್ಯ ಸಂಸ್ಥೆಯನ್ನು ಮಾಡುತ್ತಾ ನಡೆಸಿಕೊಂಡು ಹೋಗ್ತಾ ಇದ್ದೀರಿ. ಎಲ್ಲರೂ ಸೇರಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ.
ವಿಜಯದಶಮಿ ದಿವಸ
ವಿಜಯದಶಮಿ ದಿವಸ ಪೂರ್ತಿ ಪೂಜೆಯನ್ನು ಎಲ್ಲರೂ ಸರ್ವರು ಸೇರಿ, ನಮ್ಮ ಕುಟುಂಬದವರೆಲ್ಲ ಎಲ್ಲರೂ ಸರ್ವರು ನಮ್ಮ ಕುಟುಂಬದವರೆಲ್ಲ ಸೇರಿಕೊಂಡು, ಅಗ್ಗದ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸೇರಿಕೊಂಡು ನಾವು ವಿಜಯ ವಿಜಯದಶಮಿಯನ್ನು ನಾವು ಆಚರಿಸಿಕೊಂಡು ಹೋಗ್ತಾ ಇದ್ದೇವೆ.
ಪೂರ್ತಿ ಪೂಜೆ ಅಕ್ಕಪಕ್ಕ ಗ್ರಾಮಸ್ಥರು ಆಚರಿಸ್ತಾರೆ.
ಇದೇ ನಮ್ಮ ವಾಗಟದ ರಾಮೇಶ್ವರ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ನಮ್ಮ ಕುಟುಂಬದವರೆಲ್ಲ ಒಳ್ಳೆಯದಾಗಲಿ, ಎಲ್ಲ ಸರ್ವರಿಗೂ ಆನಂದ ತರಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ಒಳ್ಳೆಯದು ಮಾಡಲಿ. ನಮಸ್ತೆ. ಈ ಒಂದು ಕಾರ್ಯಕ್ರಮನ ನಾವು ಸುಮಾರು ತಾತ ಮುತ್ತಾತನ ಕಾಲದಿಂದಲೂ ಇದನ್ನು ಆಚರಿಸ್ಕೊಂಡು ಬರ್ ಬರ್ತಾ ಇರ್ತೇವೆ. ಅದಾಗಿ ಈ ಒಂದು ಒಂಬತ್ತು ದಿವಸಗಳ ಈ ಒಂದು ಮಹಾನವಮಿ ಒಂದು ನವರಾತ್ರಿ ಉತ್ಸವವನ್ನು ಡೈಲಿ ದಿವಸ ಒಬ್ಬೊಬ್ಬರಲ್ಲಿ ಅದನ್ನು ನಾವು ಇದು ಮಾಡಿಕೊಂಡು ಒಂದೊಂದು ಥರ ಪೂಜೆನ ಒಂದೊಂದು ದಿವಸ ಒಂದೊಂದು ಒಂದೊಂದು ಥರ ಒಂಬತ್ತು ದಿವಸನೂ ಆಚರಣೆ ಮಾಡಿಕೊಂಡು ಕೊನೆ ದಿವಸ ವಿಜಯದಶಮಿ ದಿವಸ ಇಲ್ಲಿ ಹೊರ ಒಂದು ದೇವ್ರ ದೇವ್ರದ್ದು ಒಂದು ಇದು ಮಾಡಿ ಬಿಲ್ಲೂರು ಉತ್ಸವ ಮಾಡಿ ಮೆರವಣಿಗೆ ಮಾಡಿ ಅಲ್ಲಿ ಬನ್ನಿ ಮರದ ಒಂದು ನೆಟ್ಟು ಅದು ಅದರದ್ದು ಜಂಬೂ ಸವಾರಿದು ಏನಿದೆ ಒಂದು ಪ್ರತಿತಿ, ಆ ಒಂದು ಪ್ರತಿನ ನಾವು ಇಲ್ಲಿ ಈ ನಮ್ಮ ದೇವಸ್ಥಾನದಲ್ಲಿ ಆಚರಣೆ ಮಾಡ್ಕೊಂಡು ಬಂದಿರ್ತೇವೆ.
ಮೆರವಣಿಗೆ ಮಾಡಿ.
ಹಾಗಾಗಿ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ರಾಮೇಶ್ವರದಲ್ಲಿ ಕೇಳ್ಕೊಂತೀವಿ.